IPL 2024ರ ಮೊದಲ ಪಂದ್ಯ ಆರ್ಸಿಬಿ ಹಾಗೆ ಸಿಎಸ್ಕೆ ತಂಡಗಳ ಮುಖಾಮುಖಿಯಿಂದ ಶುರುವಾಯಿತು. ಈ ಪಂದ್ಯದಲ್ಲಿ ಆರ್ಸಿಬಿ ತಂಡ ಆರಂಭಿಕ ಆಘಾತಕ್ಕೆ ಒಳಗಾಯಿತು. ಯಾಕಂದ್ರೆ ಚೆನ್ನೈ ತಂಡದ ಕಟರ್ ಸ್ಪೆಷಲಿಸ್ಟ್ Mustafizur Rahman ಅಮೋಘ ದಾಳಿ ನಡೆಸಿ ಪವರ್ ಪ್ಲೇನಲ್ಲೇ ಅಬ್ಬರಿಸಿದ್ರು. ಇವರ ಮಾರಕ ದಾಳಿಗೆ ಆರ್ಸಿಬಿ ಬ್ಯಾಟರ್ ರನ್ ಗಳಿಸೋದಕ್ಕೆ ಹರಸಾಹಸ ಪಟ್ರು. Virat Kohli T20 ಕ್ರಿಕೆಟ್ನಲ್ಲಿ 12,000 ರನ್ ಪೂರೈಸಿ ಭರವಸೆಯನ್ನ ಮೂಡಿಸಿದ್ರು. ಈ ವೇಳೆ ಅದಾಗಲೇ ಮೂವರು ಭರವಸೆಯ ಬ್ಯಾಟರ್ಗಳು ಪೆವಿಲಿಯನ್ ಹಾದಿ ಹಿಡಿದಾಗಿತ್ತು. ಬ್ಯಾಕ್ ಟು ಫಾರ್ಮ್ ಅನ್ನೋ ಹಾಗೆ ಸೂಚನೆ ಕೊಟ್ಟ Virat Kohli ಅವರಿಗೆ ಖೆಡ್ಡಾ ತೋಡೋದಕ್ಕೆ ಚೆನ್ನೈ ಪ್ಲಾನ್ ಮಾಡಾಗಿತ್ತು. ಇದನ್ನ ಕಾರ್ಯರೂಪಕ್ಕೆ ತಂದವರು Mustafizur Rahman. ಇನ್ನಿಂಗ್ಸ್ನ 12ನೇ ಓವರ್ನಲ್ಲಿ ವಿರಾಟ್ ಕೊಹ್ಲಿಗೆ ಚೆನ್ನೈ ಬೌಲರ್ ಖೆಡ್ಡಾ ತೋಡಿದ್ರು. ಮುಸ್ತಾಫಿಜುರ್ ಎಸೆತದಲ್ಲಿ ವಿರಾಟ್ ಸಿಕ್ಸ್ ಬಾರಿಸೋದಕ್ಕೆ ಟ್ರೈ ಮಾಡಿದ್ರು. ಲಾಂಗ್ ಸೈಡ್ನಲ್ಲಿ ಬಾರಿಸಿದ್ರು. ಇವರು ಇದೇ ಧಾಟಿಯಲ್ಲಿ ಹಿಂದಿನ ಓವರ್ನಲ್ಲೇ ಸಿಕ್ಸರ್ ಸಿಡಿಸಿದ್ರು. ಎಲ್ಲರೂ ಇದು ಕೂಡ ಸಿಕ್ಸರ್ ಹೋಗುತ್ತೆ ಅಂತಾನೆ ಅನ್ಕೊಂಡಿದ್ರು. ಆದ್ರೆ ಬೌಂಡರಿ ಲೈನ್ನಲ್ಲಿ ಆಗಿದ್ದೇ ಬೇರೆ. ಬೌಂಡರಿ ಲೈನ್ನಲ್ಲಿ ಅಜಿಂಕ್ಯ ರಹಾನೆ ತಮ್ಮ ಚಾಣಾಕ್ಷತನ ತೋರಿಸಿದ್ರು. ವಿರಾಟ್ ಕೊಹ್ಲಿಯನ್ನ ಪೆವಿಲಿಯನ್ಗೆ ಕಳುಹಿಸುವಲ್ಲಿ ರಹಾನೆ ಮಹತ್ವದ ಕೊಡುಗೆ ಕೊಟ್ರು. ಆದ್ರೆ ಇವರು ಬೌಂಡರಿ ಲೈನ್ಗೆ ಟಚ್ ಆಗೋ ರೀತಿಯಲ್ಲೇ ಕಾಣಿಸ್ಕೊಂಡ್ರು. ಹಾಗಾಗಿ ಚೆಂಡನ್ನ ಪಕ್ಕದಲ್ಲೇ ಇದ್ದ ಇನ್ನೊಬ್ಬ ಫೀಲ್ಡರ್ಗೆ ಕ್ಯಾಚ್ ಕೊಟ್ರು. ವಿರಾಟ್ ಔಟ್ ಆಗಿ ಪೆವಿಲಿಯನ್ ಸೇರ್ಕೊಂಡ್ರು. ಕೊಹ್ಲಿ ಬಾರಿಸಿದ ಸಿಕ್ಸರ್ ಅನ್ನ ತಡೆದು ಕ್ಯಾಚ್ ಹಿಡಿದು ಅವರನ್ನ ಔಟ್ ಮಾಡಿರುವಂತಹ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ.